ಜೋಡಕ್ಕಿ ಗೂಡ್ ಕಟ್ಕಂತಾವೆ, ನಾಲ್ಕು ಕಣ್ಣು ಒಂದೇ ಮನವಿ, ಎರಡು ಜೀವ ಒಂದೇ ಉಸಿರು ಜೋಡಕ್ಕಿ.
ಆಸೆ ಪಡ್ತಿದ್ದಾರೆ ತಾನೆ. ಶತಂ ಜೀವ ವರ್ಧಮೋ ಇತ್ಯಪಿ ನಿಗಮೋ ಭವತಿ ಶತಮಿತಿ ಶತಂ ದೀರ್ಘಮಾಯುಃ ಮರುತ ಏನಾ ವರ್ಧಯಂತಿ ಶತಾತ್ಮಾನಂ ಭವತಿ ಶತಮನಂತಂ ಭವತಿ ಶತಮೈಶ್ವರ್ಯಂ ಭವತಿ ಶತಮಿತಿ ಶತಂ ದೀರ್ಘಮಾಯುಃ. ಎಲ್ಲ ರೆಡಿಯಾಗಿ ಬಂದಿದ್ದಾರೆ ಹಾಗೆ. ನಡೀತ್ ಬಿಡಿ, ನೀವು ಫೋಟೋ. ಬಲ್ಗೆ ಬಲ್ಗೆ ಅವರೇ ಕೊಡ್ತಿದ್ದಾರೆ. ಸರ್, ನೀವು ತಗೊಳ್ಳಿ ಸ್ವೀಟ್, ಸ್ವೀಟ್ ತಗೊಳ್ಳಿ ನೀವು.
ಜೋಡಕ್ಕಿ ಗೂಡ್ ಕಟ್ಕಂತಾವೆ, ನಾಲ್ಕು ಕಣ್ಣು ಒಂದೇ ಮನವಿ, ಎರಡು ಜೀವ ಒಂದೇ ಉಸಿರು ಜೋಡಕ್ಕಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಈಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ B E civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ ಒಂಬತ್ತು ಆರು ಒಂದು ಒಂದು ಎಂಟು ಸೊನ್ನೆ ಎಂಟು ಎಂಟು ಆರು ಆರು. ವಿಶೇಷ ಸೂಚನೆ: AutoCAD two D three D ಗೊತ್ತಿರಬೇಕು.